ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, ಆರ್‌ಸಿಬಿ ಅಭಿಮಾನಿಗಳಿಗೆ ಬೆಂಕಿ ನ್ಯೂಸ್ ಅಂತ ಹೇಳಬೇಕು. ಒಂದು ಪಂದ್ಯ ಗೆಲ್ತಿದ್ದಂಗೆ ಎಲ್ಲ ಕೂಡ ಆರ್‌ಸಿಬಿ ಪರವಾಗಿ ಆಗ್ತಿದೆ ಅಂತ ಹೇಳಬೇಕು. ನೆಕ್ಸ್ಟ್ ಮ್ಯಾಚ್ ಇರೋದು ಜಿಟಿ ವಿರುದ್ಧ ನಮ್ಮ ಆರ್‌ಸಿಬಿ ತಂಡ ಗೆಲ್ಲೋಕೆ ಎಲ್ಲ ರಣತಂತ್ರವನ್ನು ಪ್ರಯೋಗ ಮಾಡ್ತಾರೆ ಅಂತ ಹೇಳಬೇಕು. ಪ್ರಾಕ್ಟೀಸಲ್ಲಿ ಮತ್ತು ಡೂಪ್ಲೆಸಿ ಅವರು, ದಿನೇಶ್ ಕಾರ್ತಿಕ್, ಕ್ಯಾಮರನ್ ಗ್ರೀನ್, ಟಾಪ್ಲಿ ಅವರು ಬೆಂಕಿ ಆಟ ಆಡಿದ್ರೆ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದ್ರು ನಾಲ್ಕು ಜನರ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಆರ್‌ಸಿಬಿ ತಂಡ IPL 2024ರಲ್ಲಿ ಎರಡನೇ ಜಯ ತಗೊಂಡ್ರು ಅಂತ ಹೇಳ್ಬೇಕು. ಅದು ಕೂಡ ಎಸ್ಆರ್ಎಚ್ನ ಬೆಂಕಿ ಹಾಕಿ ಕಟ್ಟಾಕಿದ್ರು ಅಂತ ಹೇಳ್ಬೇಕು. ಒಳ್ಳೆ ಪ್ಲಾನ್ ಮಾಡ್ಕೊಂಡು ಎಸ್ಆರ್ಎಚ್ನ ಹೊಡೆದ್ರು ಅಂತ ಹೇಳ್ಬೇಕು ನಮ್ಮ ಆರ್‌ಸಿಬಿ ಗುರು. ಇದೇ ಪ್ಲಾನ್ ಎಲ್ಲ ಮ್ಯಾಚು ಕೂಡ ಕಂಟಿನ್ಯೂ ಮಾಡ್ಕೊಂಡು ಗೆಲ್ತು ಅಂತಾರೆ. ಆರ್‌ಸಿಬಿಗೆ ಆಗೊಂದು ಚಾನ್ಸ್ ಇರುತ್ತೆ ಪ್ಲೇ ಆಫ್ ಹಾದಿಗೆ ಹೋಗೋದು ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಾಣಿಸ ಕಮೆಂಟ್ ಮಾಡಿ ಗುರು. ಹಾಗಾದ್ರೆ ಪ್ರಾಕ್ಟೀಸ್ ಮ್ಯಾಚಲ್ಲಿ ಟಾಪ್ಲಿ ಅವರು, ಗ್ರೀನು ಮತ್ತು ನಮ್ಮ ಡೂಪ್ಲೆಸಿ ಅವರು, ದಿನೇಶ್ ಕಾರ್ತಿಕ್ ಯಾವ ರೀತಿ ಆಟ ಆಡೋದು ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲಾಗಿ ದಿನೇಶ್ ಕಾರ್ತಿಕ್ ವಿಚಾರಕ್ಕೆ ಹೋಗ್ತೀನಿ ಗುರು. ಬೆಂಕಿ ಫಿನಿಶ್ ಮಾಡ್ರು ಅಂತ ಹೇಳ್ಬೇಕು. ಲಾಸ್ಟ್ ಎರಡು ಮ್ಯಾಚ್ನ ಅಷ್ಟೊಂದು ಟಚ್ಚಲ್ಲಿ ಕಾಣ್ ಬತ್ತಲ್ಲ ದಿನೇಶ್ ಕಾರ್ತಿಕ್ ಅವರು. ಆದರೂ ಕೂಡ ಪ್ಲೇಯರ್ಸ್ ಚೆನ್ನಾಗಿ ಆಟ ಆಡಿದ್ರೆ ಅಂತ ಹೇಳಬೇಕು ದಿನೇಶ್ ಕಾರ್ತಿಕ್ ಅವರು ಗುರು. 28 ಬಾಲಲ್ಲಿ 53 ಹೊಡೆದು ಔಟ್ ಆದ್ರು ಅಂತ ಹೇಳಬೇಕು. ಇದರಲ್ಲಿ ನಾಲ್ಕು ಸಿಕ್ಸ್ ಮತ್ತು ಎರಡೇ ಫೋರ್ ಇತ್ತು ಅಂತ ಹೇಳಬೇಕು. ಬರೀ ಸಿಕ್ಸಲ್ಲಿ ಡೀಲ್ ಮಾಡ್ತಾರೆ ಅಂತ ಹೇಳಬೇಕು. ಇನ್ನು ಡೂಪ್ಲೆಸಿ ವಿಚಾರಕ್ಕೆ ಹೋಯ್ತು ಅಂತಂದರೆ ಇವರು ಕೂಡ ಸ್ಲೋ ಆಗಿ ಆಟ ಆಡ್ರು ಅಂದರೆ 30 ಬಾಲ್ಗೆ 54 ರನ್ ಹೊಡೆದ್ರು ಅಂತ ಹೇಳಬೇಕು. ಒಳ್ಳೆ ಇನ್ನಿಂಗ್ಸ್ ಆಡಿದ್ರು ನಮ್ಮ ಡೂಪ್ಲೆಸಿ. ಸ್ಲೋ ಅಂತ ಹೇಳೋಕ್ಕಾಗೋದ್ರಿಂದ ಫಾಸ್ಟ್ ಅಂತ ಹೇಳಬೇಕು. ಇದರಲ್ಲಿ ನಾಲ್ಕು ಫೋರ್ ಮತ್ತು ಮೂರು ಸಿಕ್ಸ್ ಇತ್ತು ಅಂತ ಹೇಳಬೇಕು. ಬೆಂಕಿಯಾಗಿ ಆಟ ಆಡಿದ್ರು ಇವರು ಡೂಪ್ಲೆಸಿ ಅಂತ ಹೇಳಬೇಕು. ಇನ್ನು ಟಾಪ್ಲಿ ವಿಚಾರಕ್ಕೆ ಹೋಯ್ತು ಅಂತಂದರೆ ಗುರು, ಬೆಂಕಿ ಬೌಲಿಂಗ್ ಮಾಡು ಅಂತ ಹೇಳಬೇಕು ಗುರು. ಎರಡು ವಿಕೆಟ್ನ ಕಿತ್ತರು ಅಂತ ಹೇಳ್ಬೇಕು. ಅದು ಕೂಡ 18 ರನ್ನು ಕೊಟ್ಟು ಎರಡು ವಿಕೆಟ್ ಕಿತ್ತರು ನಮ್ಮ ಟಾಪ್ಲಿ ಅಂತ ಹೇಳ್ಬೇಕು. ಅವ್ರಿಗೆ ಚಾನ್ಸ್ ಕೊಡ್ತಾರೆ ಆರ್‌ಸಿಬಿ ಇಲ್ವಾ ಅಂತ ಒಂದು ಡೌಟ್ ಅಂತ ಹೇಳ್ಬೇಕು. ನೆಕ್ಸ್ಟ್ ಮ್ಯಾಚು ಜಿಟಿ ವಿರುದ್ಧ ನಮ್ಮ ಆರ್‌ಸಿಬಿ ತಂಡ ಮ್ಯಾಕ್ಸ್ವೆಲ್ನ ಆಯ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಮ್ಯಾಕ್ಸ್ ಅವರು ನನಗೆ ಬ್ರೇಕ್ ಸಾಕಾಯ್ತು, ಆಡ್ತೀನಿ ಅಂತಲೂ ಕೂಡ ಹೇಳೋ ಸಾಧ್ಯತೆ ಇರುತ್ತೆ ಅಂತ ಹೇಳ್ತೀನಿ ಗುರು. ಮ್ಯಾಕ್ಸ್ ಅವರು ಆಡ್ತಾರ ಇಲ್ವಾ ಜಿಟಿ ವಿರುದ್ಧ ಅಂತ ಕಾಣಿಸ ಕಮೆಂಟ್ ಮಾಡಿ ಗುರು. ಇನ್ನು ಮುಂದೆ ಆರ್‌ಸಿಬಿ ತಂಡ ಎಲ್ಲ ಪಂದ್ಯ ಗೆಲ್ಲುತ್ತೆ ಅಂತ ಅದನ್ನು ಕೂಡ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ಹೇಳ್ತಾರೆ. ಬೈ ಬಂದು ನಮಸ್ಕಾರ. ಜೈ ಆರ್‌ಸಿಬಿ. ಈ ಸಲ ಕಪ್ ನಮ್ಮದೇ ಗುರು, ಹೊಡಿತೀವಿ, ಹೊಡಿಲೇಬೇಕು. ನೋಡೋಣ ಗೆಲ್ತೀವ ಇಲ್ವಾ ಅಂತ ಇನ್ನೊಂದು ಎಷ್ಟು ಬರೋ ಮ್ಯಾಚ್ಗಳು. Tata, bye bye, see soon ಗುರು.